ಸಿದ್ದು ವಿರುದ್ಧ ದೂರು ಕೊಟ್ಟವರ ವಿರುದ್ಧವೇ ದೂರು. ಸ್ನೇಹಮಯಿ ಕೃಷ್ಣ ವಿರುದ್ಧ ನಲವತ್ನಾಲ್ಕು ಪ್ರಕರಣ. ಮೂವರು ಅರ್ಜಿದಾರರ ಹಿನ್ನೆಲೆ ಏನ್ ಗೊತ್ತಾ? ಸಿಎಂ siddaramaiah ನವರ ವಿರುದ್ಧ ಮೂಡ ಪ್ರಕರಣದಲ್ಲಿ ದೂರು ದಾಖಲಿಸಿರುವ ಮೂವರು ದೂರುದಾರರ ಹಿನ್ನೆಲೆ ಏನು? ಇವರ ವಿರುದ್ಧ ಅದೆಷ್ಟು ಪ್ರಕರಣಗಳು ದಾಖಲಾಗಿವೆ? ದೂರುದಾರರು ದೂರು ದಾಖಲಿಸುವ ಅಸಲಿ ಉದ್ದೇಶ ಏನಿರಬಹುದು ಗೊತ್ತಾ? ಕೆಪಿಸಿಸಿ ವಕ್ತಾರ ಎಂ ಲಕ್ಷ್ಮಣ್ ಅವರು ಸಿದ್ದು ವಿರುದ್ಧದ ದೂರುದಾರರ ಅಸಲಿ ಮಾಹಿತಿಯನ್ನ ಹೊರಗೆಡವಿದ್ದಾರೆ. ಹಾಗಾದ್ರೆ ಏನಿದು ದೂರುದಾರರ ಹಿನ್ನೆಲೆ ಅಂದ್ರ ಅದನ್ನ ಡೀಟೇಲ್ ಆಗಿ ತೋರಿಸ್ತೀವಿ. ಆದ್ರೆ ಅದಕ್ಕಿಂತ ಮೊದಲು hello kannada ಯೂಟ್ಯೂಬ್ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೇನೇ ಪಕ್ಕದಲ್ಲಿರೋ ಬೆಲ್ ಬಟನ್ ಅನ್ನು ಪ್ರೆಸ್ ಮಾಡಿ. ಮೂಡ ಪ್ರಕರಣ, ಸಿಎಂ siddaramaiah ನವರ ವಿರುದ್ಧ ಕೇಳಿ ಬಂದಿರೋ ಅತಿ ಗಂಭೀರ ಆರೋಪ. ಮೂಡ ವ್ಯಾಪ್ತಿಯಲ್ಲಿ ತಮ್ಮ ಪತ್ನಿಗೆ ಸಿಎಂ siddaramaiah ಹದಿನಾಲ್ಕು ಬೆಲೆ ಬಾಳುವ ಸೈಟುಗಳನ್ನ ಪ್ರಭಾವ ಬೀರಿ ಕೊಡಿಸಿದ್ದಾರೆ ಅನ್ನೋ ಆರೋಪ ಕೇಳಿ ಬಂದಿದೆ. ಇದರಲ್ಲಿ ಸ್ನೇಹಮಯಿ ಕೃಷ್ಣ, ಟಿಜೆ ಅಬ್ರಹಾಂ ಮತ್ತು ಪ್ರದೀಪ್ ಅನ್ನೋ ಮೂವರು ದೂರುದಾರರು siddaramaiah ವಿರುದ್ಧ ದೂರು ದಾಖಲಿಸಿದ್ದಾರೆ. ಇನ್ನ ಘನತವೆತ್ತ ರಾಜ್ಯಪಾಲರು ಕೂಡ ಈ ಖಾಸಗಿ ವ್ಯಕ್ತಿಗಳ ದೂರಿಗೆ ಕಿವಿಗೊಟ್ಟು siddaramaiah ನವರ ವಿರುದ್ಧ ಪ್ರಾಸಿಕ್ಯೂಷನ್ಗೆ ಅನುಮತಿ ಕೊಟ್ಟಿದ್ದಾರೆ. ಆದ್ರೆ siddaramaiah ಮುಡಾದಲ್ಲಿ ತಮ್ಮ ವಿರುದ್ಧ ಯಾವುದೇ ರೀತಿಯ ನೇರ ಆರೋಪ ಇಲ್ಲ, ದುರುದ್ದೇಶದಿಂದ ಇಂಥ ದೂರು ದಾಖಲಿಸಿದ್ದಾರೆ. ರಾಜ್ಯಪಾಲರು ಸಂಪುಟದ ಸಲಹೆಯನ್ನ ಧಿಕ್ಕರಿಸಿ ತಮ್ಮ ವಿರುದ್ಧ ಪ್ರಾಸಿಕ್ಯೂಷನ್ಗೆ ಅನುಮತಿ ಕೊಟ್ಟಿದ್ದಾರೆ. ಹೀಗಾಗಿ ತಮ್ಮ ವಿರುದ್ಧ ಕೊಟ್ಟಿರೋ ಪ್ರಾಸಿಕ್ಯೂಷನ್ ಅನ್ನು ರದ್ದು ಮಾಡುವಂತೆ ಕೋರಿ ಹೈಕೋರ್ಟ್ನಲ್ಲಿ ರಿಟ್ ಅರ್ಜಿ ಸಲ್ಲಿಸಿದ್ದಾರೆ. ಆ ಕುರಿತ ವಿಚಾರಣೆ ಇನ್ನೂ ಪ್ರಗತಿಯಲ್ಲಿದೆ. ಪರಿಸ್ಥಿತಿ ಹೀಗಿರುವಾಗಲೇ siddaramaiah ನವರ ವಿರುದ್ಧ ದೂರು ದಾಖಲಿಸಿರುವ ದೂರುದಾರರ ಹಿನ್ನೆಲೆ ಏನು ಅನ್ನೋದನ್ನ ಕೆಪಿಸಿಸಿ ವಕ್ತಾರ ಎಂ ಲಕ್ಷ್ಮಣ್ ಅವರು ಕಲೆ ಹಾಕಿದ್ದಾರೆ. ಇವತ್ತು ಸುದ್ದಿಗೋಷ್ಠಿ ನಡೆಸಿ ಆ ಕುರಿತ ಮಹತ್ವದ ಮಾಹಿತಿಯನ್ನ ಹೊರಗೆಡವಿದ್ದಾರೆ. ಎಂ ಲಕ್ಷ್ಮಣ್ ಅವರೇ ಹೇಳಿರೋ ಹಾಗೆ ಮೂಡ ಪ್ರಕರಣದ ದೂರುದಾರ ಸ್ನೇಹಮಯಿ ಕೃಷ್ಣ ವಿರುದ್ಧ ಸುಮಾರು ನಲವತ್ನಾಲ್ಕು ಪ್ರಕರಣಗಳು ದಾಖಲಾಗಿವೆ. ಇಂತಹ ವ್ಯಕ್ತಿ ಕೊಟ್ಟ ದೂರಿನ ಮೇರೆಗೆ ರಾಜ್ಯಪಾಲರು ಮುಖ್ಯಮಂತ್ರಿ siddaramaiah ಅವರ ವಿರುದ್ಧ ಪ್ರಾಸಿಕ್ಯೂಷನ್ಗೆ ಅನುಮತಿ ನೀಡಿದ್ದಾರೆ. ದೂರುದಾರ ಸ್ನೇಹಮಯಿ ಕೃಷ್ಣ ಸುಮಾರು ಆರು ತಿಂಗಳು ಜೈಲಲ್ಲಿದ್ರು. ಅವರು ಜೈಲಲ್ಲಿ ಯಾಕಿದ್ರು ಅನ್ನೋದನ್ನ ಜನರಿಗೆ ಹೇಳಬೇಕು ಅಂತೇಳಿ ಎಂ ಲಕ್ಷ್ಮಣ್ ಗುಡುಗಿದ್ದಾರೆ.
ಕಳೆದ ಇಪ್ಪತ್ತೈದು ಮೂವತ್ತು ವರ್ಷಗಳಿಂದ ನಿರಂತರವಾಗಿ ಮೈಸೂರು ನಗರ, ಮೈಸೂರು ರೂರಲ್ ಜಿಲ್ಲೆ ವ್ಯಾಪ್ತಿನಲ್ಲಿ ನನಗಿರುವಂಥ ಮಾಹಿತಿ ಪ್ರಕಾರ ನಗರದಲ್ಲಿ ಇಪ್ಪತ್ತೆರಡು ಕೇಸ್ ಇದ್ದಾವೆ. ಜಿಲ್ಲೆನಲ್ಲಿ ಇತರ ತಾಲೂಕುಗಳಲ್ಲಿ ನಂಜನಗೂಡು ಸಿ ಹದಿನಾಲ್ಕು ಕೇಸ್ಗಳಿದ್ದಾವೆ, ರಾಜ್ಯದಲ್ಲಿ ಹದಿನೈದು ಕೇಸ್ಗಳಿದ್ದಾವೆ, ಒಟ್ಟು ನಲವತ್ತು ನಾಲ್ಕು ಕೇಸ್ಗಳಿದ್ದಾವೆ ಅನ್ನುವಂಥದ್ದು ನನಗಿರುವಂಥ ಮಾಹಿತಿ. ನನಗೆ ಒಂದು ಮೂವತ್ತು ಎಫ್ ಐ ಆರ್ ಕಾಪಿಗಳು ನನ್ನ ಹತ್ರ ಲಭ್ಯ ಇದೆ.
ಹಾಗಾದ್ರೆ ದೂರುದಾರರು ಯಾವ ಕಾರಣಕ್ಕಾಗಿ ದೂರುಗಳನ್ನು ದಾಖಲಿಸುತ್ತಿದ್ರು? ಇವರ ಮೇಲೆ ಸುಮಾರು ನಲವತ್ನಾಲ್ಕು ಪ್ರಕರಣಗಳು ಯಾಕೆ ದಾಖಲಾದ್ವು? ಈ ಬಗ್ಗೆ ಕೆಪಿಸಿಸಿ ವಕ್ತಾರ ಎಂ ಲಕ್ಷ್ಮಣ್ ಅವರೇ ಹೇಳ್ತಾರೆ ನೋಡಿ.
ಎಲ್ಲವೂ ಎಕ್ಸ್ಟಾರ್ಷನ್, ಬ್ಲಾಕ್ ಮೇಲ್, then ಎದುರಿಸೋದು, ಕೊಲೆ ಎದುರಿಸೋದು, ಎಕ್ಸ್ಟಾರ್ಷನ್, ಬ್ಲಾಕ್ ಮೇಲ್ ಎಲ್ಲ ಭೂ ಭೂ ವಿವಾದಕ್ಕೆ ಸಂಬಂಧಪಟ್ಟಿರುವಂಥವೇ. ಯಾವುದೋ ಒಂದು ಜಮೀನಿಗೆ ಹೋಗೋದು, ಅಲ್ಲೊಂದು ಶೆಡ್ ನಿರ್ಮಾಣ ಮಾಡೋದು, ನಂದು ಅಂತ ದಾಖಲೆ ಸೃಷ್ಟಿ ಮಾಡೋದು, ಅದರ ಬೇಸಿಸ್ ಮೇಲೆ ಪೊಲೀಸ್ ಸ್ಟೇಷನ್ಗೆ ಹೋಗೋದು, ಸುಳ್ಳು ದಾಖಲೆ ದಾಖ ದಾಖ ಕಂಪ್ಲೇಂಟ್ ಕೊಡುವಂಥದ್ದು, ಫೈನಲ್ ಆಗಿ ಸೆಟ್ಲ್ಮೆಂಟಿಗೆ ಬರುವಂಥ ಒಂದು ವ್ಯವಸ್ಥೆ.
ಯಾರು ಈ ಸ್ನೇಹಮಯಿ ಕೃಷ್ಣ?
ಕೇಳಿದ್ರಲ್ವಾ ಎಂ ಲಕ್ಷ್ಮಣ್ ಅವರು ಹೇಳಿದ್ದನ್ನ? ದೂರುದಾರ ಸ್ನೇಹಮಯಿ ಕೃಷ್ಣ ಅವರು ಭೂ ವಿವಾದಗಳಲ್ಲಿ ಹೆಚ್ಚು ಕಾಣಿಸಿಕೊಳ್ತಿದ್ರಂತೆ. ಬ್ಲಾಕ್ ಮೇಲ್ ಮಾಡೋದು, ಬೆದರಿಕೆ ಹಾಕೋದು, ಪೊಲೀಸ್ ಠಾಣೆಗಳಲ್ಲಿ ದೂರು ದಾಖಲು ಮಾಡೋದೇ ಇವರ ಕಾಯಕ. ಸ್ನೇಹಮಯಿ ಕೃಷ್ಣ ಅವರದ್ದು ಬರೀ ಇದೇ ಕೆಲಸ ಅಂತೇಳಿ ಎಂ ಲಕ್ಷ್ಮಣ್ ಅವರು ಆರೋಪಿಸಿದ್ದಾರೆ. ಜೊತೆಗೆ ಸ್ನೇಹಮಯಿ ಕೃಷ್ಣ ಅವರನ್ನ ಕಂಡ್ರೆ ಪೊಲೀಸರು ಕೂಡ ಗಡಗಡ ನಡುಗುತ್ತಾರಂತೆ.
ಸ್ನೇಹಮಯಿ ಕೃಷ್ಣನ ಕಂಡ್ರೆ ಪೊಲೀಸ್ನವರು ಎದುರ್ಕತ್ತಾ ಇರುವಂಥದ್ದು ಸತ್ಯ, ನಾನು ಕಂಡಿದ್ದೇನೆ ಅದು. ನನ್ನ ವಿಚಾರದಲ್ಲಿ ನಾವು ಪೊಲೀಸ್ ಸ್ಟೇಷನ್ಗೆ ಮೈಸೂರು ಜಿಲ್ಲಾ congress ವತಿಯಿಂದ ಸುಮಾರು ಒಂದು ನಲವತ್ತೈವತ್ತು ಜನ ಲೀಗಲ್ ಟೀಮ್ ವಾದಿಯಾಗಿ ಪೊಲೀಸ್ ಕಮಿಷನರ್ಗೆ ಒಂದು ದೂರನ್ನು ಕೊಡ್ತೀವಿ ನಾವು. ಶ್ರೀಮತಿ ಪಾರ್ವತಿ siddaramaiah ವಿಚಾರದಲ್ಲಿ ಕೆಲವು ಮೂಡ ಅಫಿಷಿಯಲ್ ಜೊತೆ ಇವನ್ ಸಂಬಂಧ ಇದೆ. ಇವನೇ ಒಂದಷ್ಟು ದಾಖಲೆಗಳನ್ನು ಸೃಷ್ಟಿ ಮಾಡಿ ಆ ಫೈಲಲ್ಲಿ ಸೇರಿಸುವಂಥ ಕೆಲಸವನ್ನು ನಿರಂತರವಾಗಿ ಮಾಡ್ತಾ ಇದ್ದಾನೆ. ಒರಿಜಿನಲ್ ದಾಖಲೆಗಳು ಈಗ ಎಲ್ಲ ಒಂದಷ್ಟು ದಾಖಲೆಗಳು ಕೋರ್ಟ್ಗೆ ಸಬ್ಮಿಟ್ ಮಾಡಿದ್ದಾನೆ. ಅವೆಲ್ಲ ಅದರಲ್ಲಿ ಸುಮಾರು ಒಂದು ಫಿಫ್ಟಿ ಪರ್ಸೆಂಟು ಫೇಕ್ ಡಾಕ್ಯುಮೆಂಟ್ಸ್ಗಳಿದ್ದಾವೆ. ಇವನೇ ಕ್ರಿಯೇಟ್ ಮಾಡಿ ತೆಗೆದುಕೊಂಡು ಹೋಗಿರುವಂಥ ದಾಖಲೆ. ಆ ದಾಖಲೆಗಳನ್ನು ರೆಫರ್ ಮಾಡಿ ನಾವು ಮೂಡದಲ್ಲಿ ಕೇಳಿದ್ರೆ ಆ ದಾಖಲೆಗಳಿಲ್ಲ. ರೆವಿನ್ಯೂ ಡಿಪಾರ್ಟ್ಮೆಂಟಲ್ಲಿ ಒಂದಷ್ಟು ದಾಖಲೆಗಳನ್ನು ಸೃಷ್ಟಿ ಮಾಡಿದ್ದಾನೆ. Police I P S officers ಹತ್ರನೇ ವಸೂಲಿ ಮಾಡಿದ್ದಾನೆ ಇವ.
ಇಷ್ಟಕ್ಕೆ ನಿಲ್ಲದ ಎಂ ಲಕ್ಷ್ಮಣ್ ಅವರು ದೂರುದಾರರಾದ Pradeep Kumar S P, T J Abraham ಮತ್ತು ಸ್ನೇಹಮಯಿ ಕೃಷ್ಣ ಎಂಬುವರ ದೂರಿನ ಆಧಾರದ ಮೇರೆಗೆ ರಾಜ್ಯಪಾಲರು ರಾಜಭವನವನ್ನ bjp ಮತ್ತು ಜೆಡಿಎಸ್ ಕಚೇರಿಯಾಗಿ ಉಪಯೋಗಿಸಿಕೊಂಡು siddaramaiah ವಿರುದ್ಧ ತನಿಖೆಗೆ ಅವಕಾಶ ನೀಡಿದ್ದಾರೆ. ಈ ಮೂವರು ಅರ್ಜಿದಾರ ವ್ಯಕ್ತಿಗಳು ಯಾರು? ಇವರ ಹಿನ್ನೆಲೆ ಏನು? ಏನ್ ಕೆಲಸ ಮಾಡ್ಕೊಂಡು ಬಂದಿದ್ದಾರೆ? ಸುಪ್ರೀಂ ಕೋರ್ಟ್ ನಿಂದ ವಕೀಲರು ಬಂದು ವಾದ ಮಾಡುವ ಸ್ಥಿತಿ ಇದೆಯಾ? ಅಷ್ಟು ಫೀಸ್ ಅನ್ನ ಕೊಡ್ತಾರಾ? ಆ ಹಣವನ್ನ ಯಾರಾದ್ರೂ ದೇಣಿಗೆ ಕೊಡುತ್ತಿದ್ದಾರಾ ಅಥವಾ ಅವರೇ ಭರಿಸುತ್ತಿದ್ದಾರಾ? ಇವುಗಳ ಬಗ್ಗೆ ಒಂದಷ್ಟು ಚರ್ಚೆ ಆಗ್ಬೇಕು ಅಂತೇಳಿ ಸರ್ಕಾರಕ್ಕೆ ಒತ್ತಾಯಿಸಿದ್ದಾರೆ.
ಈ ಮೂರು ಜನ ವ್ಯಕ್ತಿಗಳು ಯಾರು, ಅವ್ರ ಹಿನ್ನೆಲೆ ಏನು, ಏನು ಕೆಲಸ ಮಾಡ್ಕೊಂಡ್ಬಂದಿದ್ದಾರೆ? ಸುಪ್ರೀಂ ಕೋರ್ಟಿಂದ ಲಾಯರ್ಸ್ಗಳ ಕರೆಸಿ ವಾದ ಮಂಡನೆ ಮಾಡುವಂಥದ್ದು ಒಂದು ವ್ಯವಸ್ಥೆ ಅವರಲ್ಲಿ ಇದೆಯಾ? ಅಷ್ಟು ಶಕ್ತಿ ಇದೆಯಾ? ಎಷ್ಟು ಫೀಸನ್ನು ಕೊಡ್ತಾ ಇದ್ದಾರೆ? ಅದಕ್ಕೆಲ್ಲ ದುಡ್ಡು ಯಾರು ಸ್ಪಾನ್ಸರ್ ಮಾಡ್ತಾ ಇದ್ದಾರೆ? ಅಲ್ಲ ಅವರೇ ಕೊಡ್ತಾ ಇದ್ದಾರಾ ಅನ್ನೋದ್ರ ಬಗ್ಗೆ ಒಂದಷ್ಟು ಚರ್ಚೆಗಳಾಗಬೇಕು.
ಹಾಗಾದ್ರೆ ಕೆಪಿಸಿಸಿ ವಕ್ತಾರ ಎಂ ಲಕ್ಷ್ಮಣ್ ಎತ್ತಿರೋ ಈ ಪ್ರಶ್ನೆಗಳ ಬಗ್ಗೆ ನೀವೇನಂತೀರಾ? ದೂರುದಾರರ ಹಿಂದೆ ಕಾಣದ ಕೈಗಳ ಕೈವಾಡ ಅಡಗಿದ್ಯಾ? ಸಿಎಂ siddaramaiah ನವರನ್ನ ಕಾನೂನು ಸಂಕಷ್ಟಕ್ಕೆ ದೂಡಲೇಬೇಕು ಅನ್ನೋ ಕುತಂತ್ರ ನಡೆಯುತ್ತಿದೆಯಾ? ಕಮೆಂಟ್ ಮಾಡಿ, ವಿಡಿಯೋ ಲೈಕ್ ಮಾಡಿ, ಶೇರ್ ಮಾಡಿ. ಇಂಥ ಮತ್ತಷ್ಟು ರೋಚಕ ರಾಜಕೀಯ ಸುದ್ದಿಗಳನ್ನ ಮಿಸ್ ಮಾಡದೆ ನೋಡಬೇಕು ಅಂದ್ರೆ hello kannada ಯೂಟ್ಯೂಬ್ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.